Guys, ಇವಾಗ ನಾನು ಅಡುಗೆ ಮಾಡ್ತಾಯಿದ್ದೀನಿ. ಫಸ್ಟ್ ಟೈಮ್ ಒಂದು ರೆಸಿಪಿ ಮಾಡ್ತಾಯಿದ್ದೀನಿ. ನೋಡೋಣ ಯಾವ ಥರ ಮಾಡ್ತೀನಿ ಅಂತ. ನನ್ನ ಮನೆಗೆ ನಂದು ಫ್ರೆಂಡ್ ಬರ್ತಾ ಇದ್ದಾರೆ ಇವಾಗ. ಸೊ ಅವರಿಗೋಸ್ಕರ ಅಡುಗೆ ಮಾಡಬೇಕು ನಾನು. ಸೊ ಪ್ರಿಪೇರ್ ಮಾಡ್ತೀನಿ, ಬನ್ನಿ ನೋಡೋಣ. ಗಾಯ್ಸ್, ಇವಾಗ ಗೊತ್ತಾಯ್ತಾ ನಾನೇನು ಪಲ್ಯ ಮಾಡ್ತಾ ಇದ್ದೀನಿ ಅಂತ? ನೋಡಿ, ಈ ಪಲ್ಯ ಹೆಂಗೆ ಮಾಡ್ತೀನಿ ಅಂತ. ಗಾಯ್ಸ್, ಈರುಳ್ಳಿ ಕೊಯ್ತಾ ಇದ್ದೀನಿ ಇವಾಗ. ಏನಾಗುತ್ತೆ ಅಂತ ಗೊತ್ತಿಲ್ಲ. ಅದೇ ಕಣ್ಣೀರು ಬರಬಾರ್ದಂತ ಇಟ್ಕೊಂಡು, ನಾನು ಕಣ್ಣೀರು ಬರಬಾರ್ದಂತ ಇಟ್ಕೊಂಡಿದ್ದೀನಿ. ನನಗೆ ಏನು ಕಷ್ಟಕರ ಕೆಲಸ ಅಂದರೆ ಅಡುಗೆ ಮಾಡೋದಂದರೆ ಇಷ್ಟ ನನಗೆ, ಆದರೆ ಈ ಈರುಳ್ಳಿ ಕಟ್ ಮಾಡೋದಿದೆ ಅಲ್ವಾ, ಯಪ್ಪ ದೇವರೇ, ಸೀರಿಯಸ್ಲಿ ಇಷ್ಟ ಆಗ್ತಾಯಿಲ್ಲ ಈರುಳ್ಳಿ ಕಟ್ ಮಾಡಲಿಕ್ಕೆ. ತುಂಬ ಕಷ್ಟ ನನಗೆ ಈರುಳ್ಳಿ ಕಟ್ ಮಾಡಲಿಕ್ಕೆ. ನಿಮಗೂ ಇದೇ ಥರ ಆಗುತ್ತಾ ಈರುಳ್ಳಿ ಕಟ್ ಮಾಡಬೇಕಾದ್ರೆ? ಯವ್ವ ದೇವರೇ. ಏನೇ ಸಿಪ್ಪೆ ತಲೆ ಮೇಲೆ ಇಟ್ಕೊಂಡ್ರು ಕೂಡ ಕಣ್ಣು ಉರಿಯೋದು ತಪ್ಪದೇ ಇಲ್ಲ. ಎಷ್ಟು ಮಾಡಿದ್ರೂ ತಪ್ಪದೇ ಇಲ್ಲ. ಯಪ್ಪ ದೇವರೇ. ದೇವರೇ, ನಾನು ಅದಕ್ಕೆ ಏನಕ್ಕೆ ಅಂದರೆ ಅಡುಗೆ ಮಾಡಲಿಕ್ಕೆ ಇಷ್ಟನೇ ಆಗಲ್ಲ. ಈರುಳ್ಳಿ ಕಟ್ ಮಾಡಬೇಕಲ್ಲ, ಅದ್ರ ಸಲುವಾಗಿ. ಕೃಷ್ಣ. Mummy, guys, seriously guys.
ಮಾ ದೇವ್ರೆ, ಸಂದಿದ್ದು ಈರುಳ್ಳಿ ಕಟ್ ಮಾಡಿದೆ. ಅಯ್ಯಪ್ಪ, ಇವಾಗ ಇದು ಕಟ್ ಮಾಡ್ತಾ ಇದ್ದೀನಿ. ಇದು ಸೋರೆಕಾಯಿ, ಸೋರೆಕಾಯಿ, ಸೋರೆಕಾಯಿ. ಅದು ನಾನು ರೆಸಿಪಿ ಮಾಡ್ತಾ ಫಸ್ಟ್ ಟೈಮ್ ಸೋರೆಕಾಯಿ ಮಾಡ್ತಾ ಇದ್ದೀನಿ. ಕೃಷ್ಣ, ಕಟ್ಟೆ ಮಾಡ್ಲಿಕ್ಕೆ ಆಗ್ತಾಯಿಲ್ಲ. ಗೈಸ್ ನೋಡಿ, ಸೋರೆಕಾಯಿ ಕಟ್ ಮಾಡ್ತಾಯಿದ್ದೀನಿ, ಬಟ್ ಕಟ್ ಮಾಡ್ಲಿಕ್ಕೆ ಆಗ್ತಾಯಿಲ್ಲ ನನಗೆ. Sorekayi palya ಮಾಡ್ಲಿಕ್ಕೆ ಹೊಂಟಿದ್ದೀನಿ ನೋಡಿ ಗಾಯ್ಸ್. ಯಪ್ಪ, ಎರಡು
ಗಾಯ್ಸ್ ನೋಡಿ ಗಾಯ್ಸ್, ಸೋರೆಕಾಯಿ ಕಟ್ ಮಾಡ್ಬೇಕಂದ್ರೆ ಎಷ್ಟು ಕಷ್ಟ ಪಡ್ತಾ ಇದ್ದೀನಿ ಅಂತ ನೀವೇ ನೋಡಿಲಿ.
ನಮ್ಮ ಕಡೆ ಎಲ್ಲ ಇದಕ್ಕೆ ನಾವೇನಂತೀವಿ, ಕುಂಬಳಕಾಯಿ. ಗಾಯ್ಸ್ ಕಟ್ಟೆ ಆಗ್ತಾಯಿಲ್ಲ ಗಾಯ್ಸ್. ನಾನು ನನ್ನ ಫ್ರೆಂಡ್ ಬರೋಕ್ಕೆ ಅಡುಗೆ ಮಾಡ್ತೀನೋ ಇಲ್ಲೋ ಅಂತ ನಿಜವಾಗ್ಲೂ ಗೊತ್ತಾಗ್ತಿಲ್ಲ. ನಿಜವಾಗ್ಲೂ ತುಂಬ ಕಷ್ಟ ಆಯಿತು ನನಗೆ ಇದು ಕಟ್ ಮಾಡಬೇಕಾದ್ರೆ. ಇದೊಂದಪ್ಪ ಕಣ್ಣು ಈರುಳ್ಳಿ ಕಟ್ ಮಾಡಿದ ಕಣ್ಣು ತುಂಬ ಉರಿಲಿಕತ್ತೈತೆ.
ಹೀಗೆ ಇದೆಲ್ಲ ಬೀಜಗಳು ಇರುತ್ತಲ್ವ, ಅದು ಈ ಬೀಜ ಕೂಡ ನಮಗೆ ಎಷ್ಟು ಒಳ್ಳೇದು ಗೊತ್ತಾ? ಆ್ಯಕ್ಚುಲಿ ಇದು ನಾವು ಬೀಜ ಎಲ್ಲ ತಿಂತೀವಿ. ಇದು ಗೊತ್ತಾ, ಇದು ನೀರಲ್ಲಿ ನೆನೆಸಿಟ್ಟು ಒಣಗಾಕಿದ್ಮೇಲೆ ಒಂದು 3-4 ಡೇಸ್ ಒಣಗಾಕಬೇಕು. ಒಣಗಾಕಿದ್ಮೇಲೆ ಆಮೇಲೆ ತಿನ್ನಬೇಕು, ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೆ ನಾನು ಬೀಜಗಳು ಸಪ್ರೇಟ್ ಮಾಡ್ತಾಯಿದ್ದೀನಿ. ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಇಷ್ಟೊಂದು ಗಟ್ಟಿ ಇರ್ತಂತ ಇವತ್ತೇ ಫಸ್ಟ್ ಟೈಮ್ ಗೊತ್ತಾಗಿರೋದು ನನಗೆ ಇದು. ನಮ್ಮ ಅತ್ತಿಗೆ ಹೆಂಗೆ ಮಾಡ್ತಿದ್ಲೋ ಇದು ಪಲ್ಯ ಅಂತ ನನಗೆ ಇವತ್ತು ಗೊತ್ತಾಗ್ತದೆ. ಇನ್ನು ಇದು ಕೊಯ್ಯೋ ತನಕ ಕಷ್ಟ ಇದೆ ನನಗೆ ಕಟ್ ಮಾಡೋವರೆಗೂ. ಸ್ಟ್ರಾಂಗ್ ಇದ್ದೀನಿ ನಾವು, ಫುಲ್ಲು ಸ್ಟ್ರಾಂಗ್ ಸ್ಟ್ರಾಂಗರ್. ಹೀಗೆ ತೊಳೆದು ಚಿಕ್ಕ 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 ಪೀಸ್ ಕಟ್ ಮಾಡ್ತೀನಿ ಗಾಯ್ಸ್ ಇವಾಗ. ಗಾಯ್ಸ್, ಇದೆಲ್ಲ ಕಟ್ ಮಾಡಿದ್ಮೇಲೆ ನಿಮಗೆ ತೋರಿಸ್ತೀನಿ ಆಯಿತಾ? ಅಲ್ಲಿವರೆಗೂ ಬಾಯ್. ಫೈನಲಿ ಕಟ್ ಮಾಡಿ ನೋಡಿ, ಈ ಥರ ಎಲ್ಲ ಚಿಕ್ಕ ಚಿಕ್ಕದು ಕಟ್ ಮಾಡಿದೆ. ಮತ್ತು ಅದಕ್ಕೆ ನಾನು ಈರುಳ್ಳಿ, ಮೆಣಸಿನ್ಕಾಯಿ, ಕರಿಬೇವು, ಕಾಯಿ ತುರಿ, ಮತ್ತು ಇದು ಎಂತ ಸೋರೆಕಾಯಿ, ಇದರಲ್ಲಿ ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ಹಾಕಿದ್ದೀನಿ. ನೋಡೋಣ ಬನ್ನಿ ಯಾವ ಥರ ಮಾಡ್ತೀನಿ ಅಂತ. ಒಲೆ ಮೇಲೆ ಕುಕ್ಕರ್ ಇಟ್ಟಿದ್ದೀನಿ ನೋಡಿ, ನಾ ಕುಕ್ಕರಲ್ಲಿ ಮಾಡ್ತೀನಿ ಪಲ್ಯ. ಇದು ಸ್ವಲ್ಪ ಇದ್ರ ಒಳಗಡೆ ನೀರಿದೆ ಅಲ್ವಾ, ಅದಕ್ಕೆ ಹೋಗಲಿ ಅಂತ ಕಾಯಿಸ್ತಾ ಇದ್ದೀನಿ. ಗಾಯ್ಸ್, ನಾ ಯಾವ್ದು ಎಣ್ಣೆ ಬಳಸ್ಲಿಕ್ಕತ್ತೀನಿ, ಸನ್ ಪ್ಯೂರ್ ಎಣ್ಣೆ ಹಾಕ್ತಾ ಇದ್ದೀನಿ ಇವಾಗ. ಸಾಕು. ನೀವು ಯಾವ್ದು ಎಣ್ಣೆ ಯೂಸ್ ಮಾಡ್ತೀರಾ ಅಡುಗೆಗೆ ಅಂತ ಕಮೆಂಟ್ ಹಾಕಿ ಆಯಿತಾ? ಇವಾಗ ಜೀರಿಗೆ ಹಾಕ್ತಾ ಇದ್ದೀನಿ.
ಮತ್ತು ಸಾಸಿವೆ ಹಾಕ್ತಾಯಿದ್ದೀನಿ. ಆಮೇಲೆ ಇದು ಕರಿಬೇವು ಹಾಕ್ತಾಯಿದ್ದೀನಿ. ಆಮೇಲೆ ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ತಾಯಿದ್ದೀನಿ. ನೋಡಿ, ಕಡಲೆಬೇಳೆ, ಉದ್ದಿನಬೇಳೆ ಹಾಕಿ ಇದು ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ತೀನಿ ನಾನು. ಬ್ರೌನ್ ಕಲರ್ ಬಂದಮೇಲೆ ಈರುಳ್ಳಿ, ಮೆಣಸಿನ್ಕಾಯಿ ಹಾಕ್ತೀನಿ. ನೋಡಿ, ಈರುಳ್ಳಿ, ಮೆಣಸಿನ್ಕಾಯಿ ಹಾಕಿ ಫ್ರೈ ಮಾಡ್ತಾ ಇದ್ದೀನಿ ನಾನು. ನೋಡಿ, ಸೋರೆಕಾಯಿ ಹಾಕಿದ್ದೀನಿ ಇವಾಗ. ಸೋರೆಕಾಯಿ ಹಾಕಿ ಒಂದು 10-15 ನಿಮಿಷ ಫ್ರೈ ಮಾಡ್ಕೋಬೇಕು ಎಣ್ಣೆ ಒಳಗಡೆನೆ. ನೋಡಿ, ಗೈಸ್, ಇವಾಗ ಹಾಕಿ ಒಂದು 10 ನಿಮಿಷ ಆಯ್ತು ಅನಿಸುತ್ತೆ, ಹೀಗಾಗಿದೆ ನೋಡಿ. ಅದಕ್ಕೆ ನಾ ಇವಾಗ ಕಾಯಿ ತುರಿ ಹಾಕ್ತಾ ಇದ್ದೀನಿ ನೋಡಿ. ಕಾಯಿ ತುರಿ ಹಾಕಿ ಒಂದು 10 ನಿಮಿಷ ಫ್ರೈ ಮಾಡ್ಕೊತೀನಿ. ಫ್ರೈ ಮಾಡಿಕೊಂಡು ಕಾಯಿ ತುರಿ ಹಾಕಿದ್ಮೇಲೆ ಈ ಥರ ಕಾಣಿಸ್ತಾ ಇದೆ ನೋಡಿ. ಇವಾಗ ಇದಕ್ಕೆ ಕಾಯಿ ತುರಿ ಹಾಕಿದ್ನಲ್ವ, ಹಾಕಿದ್ಮೇಲೆ ಉಪ್ಪು ರುಚಿಗೆ ಎಷ್ಟು ಬೇಕಷ್ಟೇ ಹಾಕಿ. ಮತ್ತೆ ನೋಡೋಣ, ಆಮೇಲೆ ಕಮ್ಮಿ ಬಿದ್ದರೆ ಹಾಕ್ತೀನಿ. ಕಮ್ಮಿ ಬಿದ್ದರೆ ಹಾಕ್ಬೋದು, ಜಾಸ್ತಿ ಆದರೆ ಎಂತ ಮಾಡಲಿಕ್ಕಾಗುತ್ತೆ ಹೇಳಿ ನೀವೇ. ಕೃಷ್ಣ, ಅರಿಶಿಣ, ಇವಾಗ ಗರಂ ಮಸಾಲೆ, ನಾನು ಹಾಕ್ತಾ ಇದ್ದೀನಿ ಸಾಂಬಾರ್ ಪೌಡರ್. ನೋಡಿ ಗೈಸ್, ಹೋಮ್ ಮೇಡ್ದಿದ್ದು, ಮನೆಯಲ್ಲೇ ನಾವು ತಯಾರಿಸಿದ್ದೀವಿ. ಚಿಲ್ಲಿ ಪೌಡರ್, ಮೆಣಸಿನ್ಕಾಯಿ ಹಾಕಿದ್ದೀನಲ್ವಾ, ಸೊ ಕಮ್ಮಿನೇ ಹಾಕ್ತೀನಿ. ಇವಾಗ ಇದಿಷ್ಟು ಮತ್ತೆ ತಿರುಗಾಡಿಸಿ ನೋಡಿ, ಕಾಣಿಸ್ತಾ ಇದೆನಾ? ಇವಾಗ ಇದಕ್ಕೆ ಸ್ವಲ್ಪ ನೀರು ಹಾಕಿ ಇವಾಗ ಇದಕ್ಕೆ ಅರ್ಧ ಲೋಟ ನೀರು ಹಾಕ್ತೀನಿ ನಾನು. ಒಮ್ಮೆ ನೋಡಿ ಗೈಸ್, ಕೈ ಸುಟ್ಕೊಂಡೆ ನಾನು. ಅಯ್ಯಪ್ಪ. ಇವಾಗ ಒಂಚೂರು ನೀರು ಹಾಕಿ ವಿಸಿಲ್ ಹೊಡೆಸ್ತೀನಿ ಇವಾಗ. ಗೈಸ್ ನೋಡಿದ್ರಲ್ಲ, ಇವಾಗೆಲ್ಲ ನೀರದು ಹಾಕಿ ಮತ್ತೆ ವಿಸಿಲ್ ಹೊಡೆಸ್ತಾ ಇದ್ದೀನಿ. ನೋಡೋಣ ಎಲ್ಲ ಆದಮೇಲೆ ಟೇಸ್ಟ್ ಹೆಂಗಾಗಿದೆ ಅಂತ. ನಂದು ಫ್ರೆಂಡ್ಸ್ ಬರ್ತಾ ಇದ್ದಾರಲ್ವ, ಅವರೇ ಟೇಸ್ಟ್ ಮಾಡಲಿ ಹೇಳಿ. ಇವಾಗ ಪಲ್ಯ ಅಂತೂ ರೆಡಿ ಐತಿ. ಇವಾಗ ರೊಟ್ಟಿ ಮಾಡಲ ಚಪಾತಿ ಮಾಡಲ ಅಂತ ಕನ್ಫ್ಯೂಸ್ ಅಲ್ಲಿದ್ದೀನಿ. ಬಟ್ ಚಪಾತಿ ತೀಡ್ಲಿಕ್ಕೆ ಆಗಲ್ಲ ನನಗೆ, ಸೊ ಹಾಗಾಗಿ ರೊಟ್ಟಿನೇ ಮಾಡೋಣ. ಅದು ಯಾವ್ದು ರೊಟ್ಟಿ ಹೇಳಿ? ಅಕ್ಕಿ ರೊಟ್ಟಿ.
ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಇವಾಗ ಬಿಸಿನೀರು ಕಾಯಿಸ್ಲಿಕ್ಕೆ ಇಡಬೇಕು. ನೀರು ಕಾಯಿಸ್ಲಿಕ್ಕೆ ಇಟ್ಟು ಇದಕ್ಕೆ ಒಂಚೂರು ಹಿಟ್ಟು ಮತ್ತು ಸಾಲ್ಟ್ ಹಾಕ್ಬೇಕು ಇದಕ್ಕೆ. ಹಾಗೆ ನೀರು ಚಂದ ಕಾಯಿದ ಮೇಲೆ ಹಿಟ್ಟು ಕಲಿಸ್ಬೇಕು. ಹಿಟ್ಟು ಕಲಸಿದ ಮೇಲೆ ವೀಡಿಯೋ ತೋರಿಸ್ತೀನಿ ಗೈಸ್ ನಿಮಗೆ. ಗೈಸ್ ನೋಡಿ, ಫೈನಲಿ ಪಲ್ಯ ರೆಡಿ ಆಯಿತು ನೋಡಿ. ಚೆನ್ನಾಗಿ ಕುದ್ದು ಚೆನ್ನಾಗಿ ಬಂದಿದೆ. ಟೇಸ್ಟ್ ಕೂಡ ಹಾಗೆ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಚೆನ್ನಾಗಾಗಿದೆ ಗೈಸ್. ಹಿಟ್ಟು ಎಲ್ಲ ನಾದಿ ರೆಡಿ ಮಾಡಿ ರೊಟ್ಟಿ ಎಲ್ಲ ರೆಡಿ ಮಾಡಿದ್ದೀನಿ ನೋಡಿ. ಈಗ ರೊಟ್ಟಿ ಹಾಕ್ಬೇಕು ಇವಾಗಷ್ಟೇ. ಎಲ್ಲ ನೀನೆ. ಚೆಲ್ಲವೇತಕ್ಕೆ ಎಲ್ಲರೆದುರು ಮಾನ ಹೋಗಿ ಕಡೆಗೆ ಮನೆಗೆ ನನ್ನಿಂತ ಹೆಣ್ಣಿಂದ ಆಸೆ ನಿನಗೆ. ಗೈಸ್, ರೊಟ್ಟಿ ಮಾಡ್ಲಿಕ್ಕೆ ನೋಡಿ ಗಾಯ್ಸ್. ಯಪ್ಪ, ಒಂದೇ ರೊಟ್ಟಿ ಕೈ ನೋವು ಬಂತು ನನಗೆ. ಗೈಸ್ ನೋಡಿ ಗೈಸ್, ರೊಟ್ಟಿ ಹಾಕ್ತಾ ಇದ್ದೀನಿ. ಟಿನ್ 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 ಟಿನ್. ಹಿಂಗೆ ನೀರು ತಗೊಂಡು ಹಿಂಗೆ ರೊಟ್ಟೆ ಒರೆಸ್ತೀನಿ. ಅಂದರೆ ಹಿಟ್ಟು ತುಂಬ ಗಟ್ಟಿಯಾಗಿದೆ, ನಾದ್ಲಿಕ್ಕೆ ಬಂದಿಲ್ಲ ಅನಿಸುತ್ತೆ ನನಗೆ. ತುಂಬ ಅಂದರೆ ತುಂಬ ಗಟ್ಟಿಯಾಗಿದೆ ಹಿಟ್ಟು.
ಗೈಸ್, ನೋಡೋಣ ಬನ್ನಿ. ರೊಟ್ಟಿ ಹಾಕಿದ್ದೀನಿ. ಮಮ್ಮಿ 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 ಮಮ್ಮಿ, ಹಾಂ ಹಾಂ, ಚಂದ ಮಾಡಿದ್ದೀನಲ್ಲ ನೋಡಿ. ಚೆನ್ನಾಗಾಗಿದೆ ಅಲ್ವಾ? ಏನು ಗೊತ್ತಾ, ಫುಲ್ ರೊಟ್ಟಿ ಮಾಡಿದ್ಮೇಲೆ ವೀಡಿಯೋ ಹಾಕ್ತೀನಿ. ಇವಾಗ ಫಸ್ಟ್ ರೊಟ್ಟಿ ಖಾಲಿ ಮಾಡ್ಬೇಕು ಇವಾಗ ನಾನು. ಫೈನಲ್ ಇಷ್ಟು ರೊಟ್ಟಿ ಮಾಡಿದೆ ನಾನು. ಕೈಯೆಲ್ಲ ನೋಡಿ ಯಾವ ಥರ ರೆಡ್ ಆಗಿದೆ ನನಗೆ ನೋಡಿ ಇಲ್ಲಿ. ಫೈನಲ್ ಎಲ್ಲ ರೊಟ್ಟಿ ಆಯಿತು ನೋಡಿ.
ಹೇಳೋದು ಸುಮ್ಮನೆ ಮತ್ತೆ.
ಅಣ್ಣ, ಏನು ಮಾಡ್ಲಿಕ್ಕತ್ತಿ? ಹಳ್ಳಿಕತ್ತಾರ ಈರುಳ್ಳಿ ಕಟ್ ಮಾಡ್ಬೇಕಲ್ಲ.
ಉಳ್ಳಾಗಡ್ಡಿ ಕಟ್ ಮಾಡಕತ್ತೀನಿ. ಉಳ್ಳಾಗಡ್ಡಿ ಇವತ್ತು ದೇಸಿ ಏನದು ಎಗ್ ಬುರ್ಜಿ.
ಸ್ಕ್ರಾಂಬಲ್ ಮಾಡ್ಬಿಟ್ಟು ಹಾಕ್ಬಿಡಲ್ಲ. ಅಲ್ಲ ಕಣ, ಸ್ಕ್ರಾಂಬಲ್ ಮಾಡಕ್ಕಣ ಹಿಂಗೆ.
ಏನಾದರೂ
ನಾನು ಹೇಳಿದ್ನಲ್ಲ ನನ್ನ ಮನೆಗೆ ಟೇಸ್ಟ್ ಮಾಡಲಿಕ್ಕೆ ಬರ್ತಿದ್ರು ಅಂತ, ಅವ್ರು ಇವರೇ ನೋಡಿ ಗಾಯ್ಸ್.
ಅದಕ್ಕೆ ಹೇಳಿ ನಿಲ್ಸೋದಾಗ್ತಿಲ್ಲ.
ಏನೋ sorekayi palya ಹೇಗಾಗಿದೆ ಗಾಯ್ಸ್?
ಸಖತ್ತಾಗಿದೆ.
ನಿಜವಾಗ್ಲೂ?
ಸೀರಿಯಸ್.
ಆಗಿದೆ.
ನಿಜವಾಗ್ಲೂ ಚೆನ್ನಾಗಾಗಿದೆ, ಮತ್ತೆ ಮಾಡ್ಬೋದು.
ಸೀರಿಯಸ್ ಆಗಿದೆ.
ಸೂಪರ್.
ಎಂದೆಂದ ಹೇಳಿದೆ?
ಮತ್ತೊಮ್ಮೆ ಮಗದೊಮ್ಮೆ ಇನ್ನೊಮ್ಮೆ ಚೆನ್ನಾಗಿದೆ.
ಮತ್ತು.
Okay okay.